ನಾನು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾನೆ. ಸೊ ಇವನು ಇರೋದ್ರಿಂದ ತುಂಬಾ ಹೆಲ್ಪ್ ಆಗ್ತಿದೆ ನನಗೆ.
ಬಾತ್ರೂಮ್ಗೆ ವೀಲ್ ಚೇರ್ ಹೋಗಲ್ಲ, ಸೊ ಅದಕ್ಕೆ ಇಲ್ಲೇ ಬೆಡ್ ಬಾತ್ ಥರ ಮಾಡ್ಕೊಂಡಿದ್ದೀನಿ, ಇಲ್ಲೇ ಬಕೆಟ್ ತರಿಸ್ಕೊಂಡು. ಸೊ ಬ್ರಷ್ ಬಾತ್ರೂಮ್ ಹತ್ರ ಏನು ಮಾಡ್ತೀನಿ, ಈಚೆ ಕಡೆ ಒಂದು ಬಕೆಟ್ ಇಡ್ಸ್ಕೊತೀನಿ, ಅಲ್ಲಿ ಹೋಗ್ಬಿಟ್ಟು ಬ್ರಷ್ ಮಾಡ್ಕೋತೀನಿ. ಬಟ್ ಮೈಯೆಲ್ಲ ಇದರಲ್ಲೇ ಒರೆಸ್ಕೊಂಡು ನೀಟಾಗಿ ಬೆಡ್ ಬಾತ್ ಅಂತ ಹೇಳ್ತಾರಲ್ಲ, ಟವಲಲ್ಲೇ ಬೆಡ್ ಬಾತ್ ಮಾಡ್ಕೊಬಿಟ್ಟು ಹೋಗೋದು. ಎರಡೆರಡು ದಿನ ಹೆಂಗೋ ಮ್ಯಾನೇಜ್ ಮಾಡಬೇಕು, ಯಾಕಂದರೆ ಈ ಥರ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಮನೇಲೇ ಕೂತ್ಕೊಂಡ್ರೆ ಲೈಫ್ ನಡೆಯಲ್ಲ. ಸೊ ಹೊರಗಡೆನೂ ಓಡಾಡಬೇಕು, ಜನಗಳ ಜೊತೆನೂ ಓಡಾಡಬೇಕಾಗುತ್ತೆ ಒಂದೊಂದು ಸಾರಿ. ಅಂತೂ ಇಂತೂ ಏನೋ ಒಂದು ಸರ್ಕಸ್ ಬಿದ್ದು ರೆಡಿ ಆಗಿದ್ದೀನಿ. ಸೊ ಇವತ್ತು ಮಿಡ್ಡಿ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಮೊದಲಿಂದನೂ ಮಿಡ್ಡಿ ಹಾಕೋಬೇಕು ಅಂತ ತುಂಬ ಇಷ್ಟ. ಯಾಕಂದರೆ ಮಿಡ್ಡಿ ಮೇಲೆ ಒಂದು ಟೀ ಶರ್ಟು ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವತ್ತೂ ಹಾಕೋತಾ ಇರಲಿಲ್ಲ. ಈಗ ರೀಸೆಂಟಾಗಿ ಒಂದು 1 ಇಯರ್ ಬ್ಯಾಕ್ ಅಂತ ಅನಿಸುತ್ತೆ, ಒಂದೇ ಒಂದು ಮಿಡ್ಡಿ ತೊಗೊಂಡೆ. ಬಟ್ ಅದನ್ನು ಜಾಸ್ತಿ ಹಾಕಲ್ಲ, ಎಲ್ಲೋ ಅಪರೂಪಕ್ಕೆ ಹಾಕ್ತೀನಿ. ದಾವಣಗೆರೆ ಜಾತ್ರೆಲಿ ಹಾಕಿದ್ದೆ. ಸೊ ಆಲ್ರೆಡಿ ಒಂದು 5 ಮಂತೇ ಆಯಿತು ಅನಿಸುತ್ತೆ, 5-6 ಮಂತ್ ಆಗಿರ್ಬೋದು. ಸೊ ಅದಾದಮೇಲೆ ಇವತ್ತು ಹಾಕ್ತಾಯಿದ್ದೀನಿ. ಸೊ ಇದು ತುಂಬ ಇಷ್ಟ, ಕಂಫರ್ಟೇಬಲು ಇರುತ್ತೆ ಹಾಕೊಳ್ಳೋದಕ್ಕೆ. ಬಟ್ ಏನು ಅಂದರೆ ಟ್ರಾವೆಲಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಪ್ಯಾಂಟ್ ಆದರೆ ಈಸಿಯಾಗಿ ಕಾಲೆತ್ತೋದು ಮಾಡೋದೆಲ್ಲ ಮಾಡ್ಬೋದು. ಸೆನ್ಸೇಷನ್ ಇಲ್ದಿರೋದಕ್ಕೂ ಅದಕ್ಕೂ ಭಯ ನನಗೊಂದು ಕಡೆ. ಆದ್ದರಿಂದ ಏನು ಮಾಡ್ತೀನಿ, ಯಾವಾಗಾದರೂ ಅಪರೂಪಕ್ಕೆ ಅಷ್ಟೇ ಹಾಕ್ತೀನಿ ಮಿಡ್ಡಿನ. ಟ್ರಾವೆಲಿಂಗಲ್ಲಿ ಯಾಕೆ ನಾನು ಮಿಡ್ಡಿ ಯೂಸ್ ಮಾಡಲ್ಲ ಅಂತ ಹೇಳಿದರೆ, ಇದು ಎಲಾಸ್ಟಿಕ್ ಅಲ್ವಾ, ಸೊ ಇದೇನಾಗುತ್ತೆ, ವೀಲ್ ಚೇರ್ ಬ್ರೇಕ್ ಇದೆಯಲ್ಲ ಅದಕ್ಕೆ ತಡ್ಕೊಬಿಡುತ್ತೆ. ನಾನು ಶಿಫ್ಟ್ ಆಗಬೇಕಾದ್ರೆ ಎಲ್ಲಾದರೂ ಶೀಟಿಗೆ ಶಿಫ್ಟ್ ಆಗ್ತೀನೋ, ಇಲ್ಲಾಂದರೆ ಟ್ರೈನಲ್ಲಾದರೆ ಅಲ್ಲೆಲ್ಲ ಶಿಫ್ಟ್ ಆಗಲೇಬೇಕಾಗಲ್ಲ. ಸೊ ಅಂಥ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಎಳ್ಕೊಂಡು ಬಂದು ಏನಾದ್ರು ಆಗ್ಬಿಟ್ರೆ ಅಂತ ಭಯ ಅಷ್ಟೇ, ಇದೇನಿಲ್ಲ. ಪ್ಯಾಂಟ್ ಆದರೆ ಕಂಫರ್ಟೇಬಲ್ ಇರುತ್ತೆ, ಈಸಿನೂ ಇರುತ್ತೆ. ಸೊ ಅದಕ್ಕೆ ಟ್ರಾವೆಲಿಂಗಲ್ಲೆಲ್ಲ ಜಾಸ್ತಿ ಪ್ಯಾಂಟ್ಸ್ಗಳನ್ನ ಯೂಸ್ ಮಾಡ್ತೀನಿ. ಸೊ ನನಗೇನು ಕಂಫರ್ಟೇಬಲ್ ಇದೆ ಅದನ್ನೇ ಯೂಸ್ ಮಾಡಬೇಕು. ಹೋಗಿ ಹೋಗಿ ನಾನು ಬೇರೆ ಬೇರೆದೆಲ್ಲ ಯೂಸ್ ಮಾಡೋಕ್ಕೆ ಹೋದರೆ ಕಾಲೆಲ್ಲಿದೆ ಅಂತಲೇ ಗೊತ್ತಾಗಲ್ಲ, ಇನ್ನು ಬಟ್ಟೆ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಗಬೇಕು ನನಗೆ? ಸೊ ಅದು ಪ್ರಾಬ್ಲಮ್ಮು. ಕಾಲು ಕತೆ ಏನಾಗಿದೆ ಗೊತ್ತಿಲ್ಲ. ನೆನ್ನೆ ಡ್ರೆಸ್ಸಿಂಗ್ ಮಾಡಿದ್ದೆ, ಕಾಲಂತೂ ರಾತ್ರಿ ಇಷ್ಟು ದಪ್ಪ ಆಗಿದೆ. ಏನು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9:30ವರೆಗೂ ಕೂತೇ ಇದ್ದೆ. ಕೂತು ಕೂತು ನನ್ನ ಕಾಲು ಏನಾಗಿದೆ ಅಂತಲೇ ಗೊತ್ತಾಗಲಿಲ್ಲ, ತುಂಬ ಊತ ಬಂದಿತ್ತು. ಆಮೇಲೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ದಕ್ಕೆ ಇವತ್ತು ಬೆಳಗ್ಗೆ ಹಿಂಗೈತೆ. ನಾಳೆ ಇವತ್ತು ರಾತ್ರಿಗೆ ನೋಡಿ, ಇವತ್ತು ಬೆಳಿಗ್ಗೆ ಹಿಂಗಿದೆ, ಇವತ್ತು ರಾತ್ರಿಗೆ ನೋಡಿದ್ರೆ ಒಳ್ಳೆ ಡುಮ್ಮಣ್ಣ ಆಗಿರುತ್ತೆ, ಇಷ್ಟು ದಪ್ಪ ಆಗಿರುತ್ತೆ ಕಾಲು. ತೋರಿಸ್ತೀನಿ ನೈಟ್ ಏನಾಗಿರುತ್ತೆ ಅಂತ. ಇವಾಗ ಗಾಯ ನೋಡೋಣ ಒಂದು ಸಾರಿ, ಯಾಕಂದರೆ ಏನಾಗಿದೆ ಅಂತ ಚೆಕ್ ಮಾಡಿಬಿಟ್ಟು. ನಿನ್ನೆಗೂ ಇವತ್ತಿಗೂ ತುಂಬ ವ್ಯತ್ಯಾಸ ಇದೆ ಅನ್ನಂಗೆ ಕಾಣಿಸ್ತಿದೆ, ಬಟ್ ಅದೇನೋ ಕೀವು ಥರ ಬರ್ತಾಯಿದೆ. ಇವಾಗ ಅದನ್ನೆಲ್ಲ ಹಿಚ್ಕಿ ಪಚ್ಕಿ ಮಾಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಮಾಡೋಣ. ಕ್ಲೀನ್ ಮಾಡಾದ್ಮೇಲೆ ಇಷ್ಟ ಆಗಿದೆ. ಮೊದಲು ತೋರಿಸಿದಾಗ ತುಂಬ ಅಗಲ ಇತ್ತು ಗಾಯ, ಇವಾಗ ಕಮ್ಮಿ ಆಗಿದೆ ಅಲ್ವಾ. ಸೊ ಈ ಥರ ಬ್ಲಡ್ ಬಂದರೆ ಬೇಗ ವಾಸಿ ಆಗುತ್ತೆ ಅಂತಾರೆ, ನೋಡೋಣ. ಇದಕ್ಕೆ ಇವಾಗ ಡ್ರೆಸ್ಸಿಂಗ್ ಮಾಡಿಬಿಟ್ಟು ಹೊರಡ್ತೀನಿ, ಸ್ಟಾಲ್ಗೆ ಟೈಮ್ ಆಗಿಬಿಡುತ್ತೆ.
ನಾನಿವಾಗ ಹೊರಡಬೇಕು ರೆಡಿಯಾಗಿ. ಪಾಪ ನಮ್ಮ ಹುಡುಗ ಹೋಗ್ಬಿಟ್ಟು ಅಲ್ಲಿ ಏನೇನೋ ಮಾಡ್ತಾ ಐತೆ ಪಾಪಚ್ಚಿ. ಇವನಿರೋದು ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ಸೊ ಎಲ್ಲೋದ್ರೂ ನನಗೆ ಇವನೊಂದು ಪ್ರೊಟೆಕ್ಟರ್ ಥರ. ಸೊ ಏನೋ ಗೊತ್ತಿಲ್ಲ, ಇವನು ಇರೋದಕ್ಕೆ ಎಲ್ಲ ಕೆಲಸ ನಡೆಯುತ್ತೆ ಅಂತ ಅನಿಸುತ್ತೆ. ಎಲ್ಲ ರೆಡಿ ಮಾಡ್ತಾ ಇದ್ದಾನೆ, ಟೇಬಲ್ ರೆಡಿ ಮಾಡ್ತಾ ಇದ್ದಾನೆ. ನಾನು ಬರೋಷ್ಟರಲ್ಲಿ ಬೇಗ ರೆಡಿಯಾಗು ಅಂತ ಹೇಳ್ಬಿಟ್ಟು ಹೋದ. ಅವನು ಅಕ್ಕ ಅಕ್ಕ ಅಂತ ತುಂಬ ಇಷ್ಟಪಡ್ತಾನೆ. ಸೊ ಏನೋ ಗೊತ್ತಿಲ್ಲ ನೋಡಿ, ಬೇರೆಯವರಿಂದ ನಾನು ಕಲಿಬೇಕಾಗಿರೋದು ಜಾಸ್ತಿ ಇದೆ, ಬಟ್ ನನಗೆ ಹೆಲ್ಪ್ ಮಾಡೋರು ತುಂಬ ಜನ ಸಿಗ್ತಾರೆ. ನಮ್ಮವರೇ ನಮ್ಗೆ ಹೆಲ್ಪ್ ಮಾಡದೇ ಇರೋ ಕಾಲದಲ್ಲಿ ಯಾರ್ಯಾರೋ ಹೆಲ್ಪ್ ಮಾಡ್ತಾರೆ. ಸೊ ಅವರೇ ನಮಗೆ ನಮ್ಮವರು ಅಂತ ಅಂದ್ಕೋಬೇಕು. ಬೇಡ, ನಮ್ಮವ್ರ ಜೊತೆ ನೆಮ್ಮದಿ ಇಲ್ದಿದ್ದ ಜೀವನ ಯಾಕೆ ಮಾಡಬೇಕು? ಸೊ ಯಾರು ಪರಿಚಯ ಆಗ್ತಾರೋ, ಯಾರು ಒಳ್ಳೆಯವರಾಗಿ ನಮ್ಮ ಜೊತೆ ಉಳ್ಕೋತಾರೋ ಅವ್ರ ಜೊತೆ ಲೈಫ್ ಮಾಡ್ಬೋದು ಅಷ್ಟೇ. ಅವ್ರ ಅಣ್ಣನೋ ತಮ್ಮನೋ ಅಪ್ಪನೋ ಅಮ್ಮನೋ ಯಾರ್ಯಾರೋ ಸಿಗ್ತಾರೆ ಒಂದೊಂದು ಸಾರಿ, ಅಕ್ಕನೋ ತಂಗಿನೋ ಯಾರೋ ಗೊತ್ತಿಲ್ದಿರೋರೆಲ್ಲ ಸಿಗ್ತಾರೆ. ಸೊ ಅವ್ರ ಜೊತೆ ಲೈಫ್ ಲೀಡ್ ಮಾಡ್ಕೊಂಡು ಹೋಗಬೇಕು. ಸೊ ಈ ಪರದಾಡಿ ಇದು ಮಾಡಿ ಇರೋದೊಂದು ಲೈಫ್ನ ಹಾಳು ಮಾಡ್ಕೋಬೇಡಿ. ಸುಮ್ಮನೆ ಇರೋಷ್ಟು ದಿನ ನೆಮ್ಮದಿಯಾಗಿ ಲೈಫ್ ಕಳೀರಿ, ಇಷ್ಟ ಬಂದವ್ರ ಜೊತೆ ಆರಾಮಾಗಿರಿ, ಒಂದು ಒಳ್ಳೆ ಸಂಬಂಧದಲ್ಲಿರಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳಬೇಕು. ಈ ಥರ ಕಷ್ಟದಲ್ಲಿ ಅಂದರೆ ಸುಮ್ಮನೆ ಯಾರನ್ನೂ ಅಷ್ಟು ಸುಲಭವಾಗಿ ನಂಬೇಡಿ. ಈಗಿನ ಕಾಲದಲ್ಲಿ ತುಂಬ ಜನ ಮೋಸ ಮಾಡೋರು ಸಿಗ್ತಾರೆ, ಅಣ್ಣ ತಮ್ಮ ಅಂತ ಹೇಳ್ಕೊಂಡೆ ಮೋಸ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಮ್ಮ ಜೊತೇಲಿರೋರೇ ಸರಿಗಿರಲ್ಲ ಅಂದಮೇಲೆ ಸಂಬಂಧಗಳಲ್ಲೇ ಮೋಸ ಮಾಡೋರು ಇದ್ದಾರೆ ಅಂದರೆ ಬೇರೆ ಜನನೂ ಇರ್ತಾರೆ. ಸೊ ಕೆಲವೊಬ್ರು ಇರ್ತಾರೆ. ಸೊ ಅವರಿಂದ ತುಂಬ ಸೇಫಾಗಿರಿ. ಸೊ ನಮ್ಮ ಒಂದು ಇದರಲ್ಲಿ ಎಚ್ಚರಿಕೆಯಲ್ಲಿ ನಾವಿದ್ದರೆ ಒಳ್ಳೆಯದು.
ಒಬ್ಬರು ಏನೋ ಒಂದು ತೋರಿಸಿ ಅಂತ ಹೇಳಿದರು. ನಾನು ಅದನ್ನು ತೋರ್ಸೋಕೆ ಹೋಗ್ಬಿಟ್ಟು ಏನು ಮಾಡಿದೆ, ಅದು ಡಿಸ್ಪ್ಲೇಗೆ ಇಟ್ಟಿದ್ದೆಲ್ಲ ಬಿದ್ದೋಗ್ಬಿಟ್ಟು 3-4 ಜುಮ್ಕ ಒಡೆದೋಯ್ತು. ಸೊ ಅವ್ರು ನೋಡೋಕೆ ಮುಂಚೆನೇ ಹೊರಟೋದ್ರು. ಬೇಜಾರಾಗ್ಬಿಡ್ತು, ಥೂ ಏನು ಈ ಥರ ಮಾಡಿಬಿಟ್ರಲ್ಲ ಅಂತ. ಯಾವತ್ತೂ ಸ್ಟಾಲ್ ಹಾಕ್ದೇ ಇರೋಳು ಇವತ್ತು ಫಸ್ಟೇ ಸ್ಟಾಲ್ ಹಾಕಿರೋದ್ರಿಂದ ಏನೇನು ಕಷ್ಟಗಳಿದೆ ಸ್ಟಾಲ್ ಹಾಕೋರ್ದು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಯಿತು. ಸೊ ಎಷ್ಟು ಕಷ್ಟಗಳಿರ್ತವೆ ಅನ್ನೋದು ನನಗೆ ತುಂಬಾ ಅರ್ಥ ಆಗಿದ್ದು. ಯಾಕಂದ್ರೆ ನಾವು ಚೆನ್ನಾಗಿರುವಾಗ ಓಡಾಡೋವಾಗ ಏನು ಮಾಡ್ತಾಯಿದ್ದೋ, ಜಾತ್ರೆಗಳಿಗಲ್ಲೇ ಅಲ್ಲಿ ಇಲ್ಲಿ ಹೋದಾಗ ಅದನ್ನು ತಗೊಳ್ಳೋದು ನೋಡೋದು, ಇದನ್ನು ತಗೊಳ್ಳೋದು ನೋಡೋದು, ಇಷ್ಟ ಆಗದೆ ಇದ್ದಾಗ ಬಂದುಬಿಡ್ತಾಯಿದ್ದೋ. ಬಟ್ ಒಂದಾದ್ರು ತಗೊತಾ ಇದ್ದೆ ಬಟ್ ನಾನಂತೂ. ಬಟ್ ಕೆಲವರು ತುಂಬಾ ಟಾರ್ಚರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ತೆಗೆಸಿ ನೋಡ್ತಾರೆ, ಮತ್ತು ಕವರ್ನ ಕೂಡ ನೀಟಾಗಿ ಹಾಕಲ್ಲ. ಅದು ಒಂದು ಸಾರಿ ಅಂಟೋದ್ರೆ ಹೋಯ್ತು ಅಂತಲೇ ಅರ್ಥ. ನನಗಂತೂ ಜ್ಯುವೆಲರಿ ಹೆಂಗೆ ಮಾಡಿದರು ಅಂದರೆ ಯಪ್ಪಾ ದೇವರೇ, ಜೋಡಿಸಿ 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 ಸಾಕಾಗ್ಬಿಡ್ತು ನನಗೆ. ಬ್ಯಾಕ್ ಪೇನ್ ಒಂದು ಕಡೆ, ನನಗೆ ಹೆಂಗಂದ್ರೆ ಕೂತ್ಕೊಳ್ಳೋಕೆ ಆಗ್ತಿಲ್ಲ, ಕಾಲೆಲ್ಲ ತುಂಬ ಊತ ಬಂದಿದೆ. ಇಲ್ಲಿ ಕೆಳಗಡೆ ಹಾಕಿರೋ ಒಂದು ಸರನೂ ತಗೊಂಡಿಲ್ಲ. ಬರೋದು ನೋಡೋದು ಎತ್ತೋದು ಬಿಸಾಕೋದು, ಒಂದು ಕಡೆ ಜೋಡಿಸಿ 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 ಒಂದು ಇಯರಿಂಗ್ ಒಂದು ಕಡೆ ಇರ್ತಾ ಇಲ್ಲ, ಒಂದು ಕಡೆ ಇದು ಬಿಡ್ತಾ ಇಲ್ಲ, ಎಲ್ಲ ಕಡೆನೂ ಮಿಕ್ಸ್ ಮ್ಯಾಚ್ ಮಾಡಿ ಮಾಡಿ ಹೋಗ್ತಾ ಇದ್ದಾರೆ. ಸೊ ನನಗೂ ಜೋಡಿಸಿ ಜೋಡಿಸಿ ಸಾಕಾಯಿತು. ಲಾಸ್ಟಲ್ಲಿ ಇವಾಗ ಬರೋವಾಗಂತೂ ಕಸ ತುಂಬ್ದಂಗೆ ತುಂಬ್ಕೊಂಬಂದ್ಬಿಟ್ಟೆ. ತಲೆನೇ ಕೆಟ್ಟೋಯ್ತಪ್ಪ. ನಮ್ಮ ಹುಡುಗ ಬೇರೆ ಅವ್ನು ಹೋಗ್ಬಿಟ್ನಾ, ಅವನಿಗೂ ಪಾಪ ಕೆಲಸ ಇರುತ್ತೆ, ಅವ್ನು ಟೈಲರ್ ವರ್ಕ್ ಮಾಡೋದು. ಅದಕ್ಕೋಸ್ಕರ ಅವ್ನಿಗೆ ಅರ್ಜೆಂಟ್ ಮಾಡ್ತಿದ್ರು ಅಂತೇಳಿ ನಾನೇ ಕಳಿಸ್ದೆ. ಆಮೇಲೆ ಸೊ ಕಳ್ಸೋದೇನೋ ಕಳಿಸ್ಬಿಟ್ಟು ಆಮೇಲೆ ಒಳ್ಳೆ ಕತೆ ಆಯ್ತಲ್ಲ. ಆಮೇಲೆ ಒಬ್ಬರು ಬಂದು ನಂಗೆ ಹೆಲ್ಪ್ ಮಾಡಿದರು. ಇವ್ರು ಯಾರೋ ಪುಣ್ಯಾತ್ಗೀತೆ ಗೊತ್ತಿಲ್ಲ ನನಗೆ. ಸೊ ಇವ್ರು ಏನು ಮಾಡಿದರು ಅಂದರೆ 130 ರುಪೀಸ್ದು ಒಂದು ಇಯರಿಂಗ್ಸ್ ಹೇಳಿದರೆ 100 ರುಪೀಸ್ ಕೊಡ್ತೀನಿ ಅಂತ ಅಂದರು. ಸೊ ಅಷ್ಟು ಕಮ್ಮಿ ಆಗಲ್ಲ, ಹ್ಯಾಂಡ್ಮೇಡೆಲ್ಲ ಕಷ್ಟ ಆಗುತ್ತೆ ನನಗೂ ಮಾಡೋದಕ್ಕೆ ಅಂತ ಹೇಳಿದರೆ, ನೋಡಿ ನನ್ನಂಥವ್ರ ಹತ್ರ ಇವರು ಚೌಕಾಸಿ ಮಾಡ್ತಿದ್ದಾರಲ್ಲ, ಅದೇ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕಿದ್ದಾರಲ್ಲ, ಬ್ರ್ಯಾಂಡೆಡ್ ಬಟ್ಟೆಗಳಿಗೆ ಇವರು ಚೌಕಾಸಿ ಮಾಡ್ತಾರಾ? ಅವ್ರ ಪರ್ಸು, ಅವ್ರದ್ದು ಫೋನು ಮತ್ತು ಅವ್ರ ಕಾರ್ ಕೀ ಬೇರೆ ನೋಡಿ ಅವ್ರ ಕೈಯಲ್ಲಿದೆ. ಸೊ ಎಂಥ ಜನಗಳಿದ್ದಾರೆ ಅಂತ ಅನ್ನಿಸ್ತು ನನಗೆ, ತುಂಬಾ ಬೇಜಾರಾಯಿತು. ಕೆಲವೊಬ್ಬರು ಶೋಕಿ ತೋರ್ಸೋಕೆ ಎಲ್ಲನೂ ತೋರ್ಸ್ಕೊತಾರೆ, ಖರ್ಚು ಮಾತ್ರ ಅದರಲ್ಲೂ ನಮ್ಮಂಥವ್ರ ಹತ್ರ ಚೌಕಾಸಿ ಚೆನ್ನಾಗಿ ಮಾಡ್ತಾರೆ.
ಸ್ಟಾಲ್ ಮುಗೀತು. ಸೊ ಹೊರಟಿದ್ದೀವಿ ಮನೆಗೆ. ಟೈಮ್ 10 ಗಂಟೆ. ಸೊ ಇಲ್ಲೇ ಉಳ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ಕಾಲೆಲ್ಲ ತುಂಬ ಊತ ಬಂದಿತ್ತು. ಬಟ್ ಆದರೂ ಏನು ಮಾಡೋದು, ಸೊ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ಯಾಕಂದರೆ ಎಲ್ಲ ಖಾಲಿ ಮಾಡ್ತಾಯಿದ್ದಾರೆ, ನನಗೋಸ್ಕರ ಉಳ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹೊರಟಿರೋದು. ಸೊ ಎಷ್ಟೊತ್ತಾದರೂ ಮನೆಗೆ ತಲುಪಬೇಕು. 1 ಅವರ್ ಆಗ್ಬೋದು, ಇಲ್ಲ 1.5 ಅವರ್ ಆಗ್ಬೋದು ಅನ್ಕೊಂತೀನಿ. ಸರ್ ಎಷ್ಟೊತ್ತಾಗುತ್ತೆ ಸರ್? ಕೇಳಿಸ್ತಿದ್ಯಾ? ಎಷ್ಟೊತ್ತಾಗ್ಬೋದು ಹೋಗೋಕ್ಕೆ? 1.5 ಅವರ್ ಆಗುತ್ತಾ?
ತುಮಕೂರಿಗೆ ನಾವು ಹೋಗಿದ್ದ ದಿನದಿಂದನೂ ಸ್ಟಾಲ್ ಮುಗಿಯೋವರೆಗೂ ಮಳೆ ಬರ್ತಾನೆ ಇತ್ತಪ್ಪ. ಮಳೆ ಬಂದಿಲ್ಲ ಅಂದರೆ ಇನ್ನೂ ಒಂದಷ್ಟು ಜನ ಬರ್ತಾಯಿದ್ರು ಅಂತ ಅನಿಸುತ್ತೆ. ಯಾಕಂದರೆ ನಿನ್ನೆ ಇದ್ದಷ್ಟು ಜನ ಇವತ್ತಿರಲಿಲ್ಲ. ಶನಿವಾರ ಸ್ವಲ್ಪ ಬೆಸ್ಟಾಗಿದ್ದರು ಜನಗಳು.
ಊಟಕ್ಕೆ ಹುಡುಕಿ ಹುಡುಕಿ ಸಾಕಾಗಿ ಎಲ್ಲೂ ಸಿಕ್ಕಿಲ್ಲ. ಸೊ ಇವಾಗ ಒಂದು ಬಿರಿಯಾನಿ ಹೋಟೆಲ್ ಸಿಕ್ಕಿದೆ, ಬಟ್ ಬಿರಿಯಾನಿ ಬೇಡ, ಮುದ್ದೆ ತಿನ್ನಬೇಕು ಅಂತ ತುಂಬ ಆಸೆ ಆಯಿತು. ಅದಕ್ಕೆ ಇವಾಗ ಮುದ್ದೆ ತಿನ್ನಕ್ಕೆ ನಿಲ್ಲಿಸಿದ್ದೀವಿ. ಮನೆ ಇಲ್ಲೇ ಹತ್ರದಲ್ಲೇ ಇದೆ, ರೀಚ್ ಆಗಬೇಕು. 12 ಗಂಟೆ ಮೇಲೆ ಆಗುತ್ತೆ ಅನಿಸುತ್ತೆ. ಟೈಮ್ ಇವಾಗ ಕರೆಕ್ಟಾಗಿ 11:30. ಆ್ಯಕ್ಚುಲಿ ಒಬ್ಬರು ಮಧ್ಯಾಹ್ನ ಬಿರಿಯಾನಿ ಮಾಡ್ಕೊಂಡು ಬಂದಿದ್ದರು. ಸೊ ಇಬ್ಬರು ಶೇರ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ತಿಂದಿದ್ದು, ನಾನು ಮತ್ತು ಅವನು ಇಬ್ಬರೂ ಸೇರಿಬಿಟ್ಟು ತಿಂದಿದ್ದು. ಸೊ ಕಮ್ಮಿನೇ ಇತ್ತು, ಅದು ಸಾಕಾಗಲಿಲ್ಲ. ಯಾಕಂದರೆ ನಾನು ತಿನ್ನೋಕೆ ಹೋದ್ರೆ ಅವನಿಗೆ ಆಗ್ತಾಯಿರ್ಲಿಲ್ಲ, ಅವ್ನು ತಿನ್ನೋಕೆ ಹೋದ್ರೆ ನನಗೆ ಆಗ್ತಾಯಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಟ್ಟು ಸಾಯಂಕಾಲ ಬೇರೆ ಯಾರೋ ಸ್ನ್ಯಾಕ್ಸ್ ಕೊಡ್ತಿದ್ರು. ಸೊ ಅಲ್ಲಿಗೆ ಕಂಪ್ಲೀಟ್ ಆಯಿತು. ಮತ್ತು ನಮ್ಮ ಸ್ಟಾಲ್ ಬಿಟ್ಟು ತಿನ್ನೋಕೆ ಆಗ್ತಿರ್ಲಿಲ್ಲ ಹೋಗಿ. ಅದರಿಂದ ಅವನು ಟ್ರೈನ್ ಸ್ಟೇಷನ್ ಕಳಿಸ್ಬಿಟ್ಟು, ಅವನಿಗೂ ತುಂಬ ಕೆಲಸ ಇರುತ್ತೆ. ಸೊ ಅದರಲ್ಲೂ ಫ್ರೀ ಮಾಡ್ಕೊಂಡು ಬಂದಿದ್ದ. ಸೊ ಅದರಿಂದ ಬಿಟ್ಟು ಬಂದೆ.
ಎಂಥ ಚಿಕನ್ನೋ ಏನೋ, ಸಾಂಬಾರು ಸಾಂಬಾರು ಥರನೇ ಇರಲಿಲ್ಲ, ವಾಂತಿ ಬರೋ ಥರ ಇರ್ತಿತ್ತು. ಒಂದು ಒಳ್ಳೆ ಅಡುಗೆ ಮಾಡ್ಕೊಂಡು ತಿಂದಿಲ್ಲ ಅಂದರೆ ಮನುಷ್ಯ ಏನಕ್ಕೆ ಬದುಕಿರಬೇಕು ನೀವು ಹೇಳಿ.
ಟೈಮ್ ಇವಾಗ 12:15. ಸೊ ಮನೆಗೆ ಬಂದಿದ್ದೀವಿ. ಇವಾಗ ಮಲಗಬೇಕು. ಕಣ್ಣೆಲ್ಲ ರೆಡ್ ಆಗಿಬಿಟ್ಟೈತೆ, ನಿದ್ದೆನೂ ಇಲ್ಲ ಸರಿಯಾಗಿ. ಕೂತು ಕೂತು ಕಾಲು ಹೆಂಗಾಗಿದೆ ಅಂತ ನೀವು ನೋಡಿಬಿಟ್ರೆ ಇವತ್ತು ಅಷ್ಟೇ, ನನಗೆ ಭಯ ಆಗ್ತಿದೆ ಇದು ನಂದ ಕಾಲು ಅಂತ. ಸೊ ಮಲಗೋವಾಗ ನೋಡಬೇಕು ಏನಾಗಿದೆ ಅಂತ, ಗಾಯ ಬೇರೆ ಏನಾಗಿದೆಯೋ ಏನೋ ಕತೆ. ಲಗೇಜೆಲ್ಲ ತಂದು ಒಳಗಡೆ ಹಾಕ್ಬಿಟ್ಟು ನನ್ನ ಇಳಿಸಿ ಹೆಲ್ಪ್ ಮಾಡಿ ಹೋಗಿದ್ರು, ನಂಗೆ ಗೊತ್ತಿರೋದ್ರಿಂದ ಅವರು. ಸೊ ಅವ್ರಿಗೆ ಎಷ್ಟು ಪೇ ಮಾಡಬೇಕಂತ ಕೇಳಿದ್ದೀನಿ, ಅವ್ರಿನ್ನೂ ಹೇಳಿಲ್ಲ, ಪೇ ಮಾಡ್ಬೇಕು ನಾನು. ಸೊ ಯಾಕಂದರೆ ಬೇರೆ ಕಡೆ ಎಲ್ಲಿ ನಾವು ಬಸ್ಸಿಗೆ ಹೋಗೋಕ್ಕಾಗಲ್ಲ, ಟ್ರೈನಿಗೆ ಹೋದರೆ ಎಲ್ಲ ಲಗೇಜ್ಗಳನ್ನ ಒಂದು ಕಡೆ ಇಳ್ಸೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಸೊ ಅದರಿಂದ ಕಾರ್ ಮಾಡ್ಕೊಂಡು ಹೋಗಿದ್ದಿದ್ದು. ಸೊ ಖರ್ಚು ವೆಚ್ಚಗಳೆಲ್ಲ ಆಗ್ತಾಯಿರುತ್ತೆ, ಏನು ಮಾಡೋಕ್ಕಾಗಲ್ಲ.